ಇದೆ ಪಾಯಸ ಮಾಡಬೇಕು ಇವಾಗ ನನ್ನ ಮಗಳಿಗೋಸ್ಕರ. ಇದೊಂದು ಚೆಂದಾಗಿ ತೊಳೆದ್ಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಕೊಂಬಿಟ್ರೆ ಸಾಕು. ತೊಳೆದ್ಬಿಟ್ಟಿದ್ದೀನಿ. ಸ್ಟವ್ ಆನ್ ಮಾಡ್ತೀನಿ. ಒಂದು ಮೂರು ವಿಷಲ್ ಕೂಗಿಸ್ಕೊಂಬಿಡ್ತೀನಿ. ಓಕೆ, ನಾವೇನು ಬೇಳೆ ಬೇಯಿಸ್ಕೊಂಡಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಸರಿಯಾಗುತ್ತೆ. ತೆಳ್ಳಗೆ ಲೋ ಫ್ಲೇಮ್ ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ಸಾಕು, ಗಟ್ಟಿ ಆಗೋದೆಲ್ಲ ತೆಳ್ಳಗಾಗುತ್ತೆ ಇಷ್ಟ. ಇನ್ನು ನೆಕ್ಸ್ಟ್ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಸ್ವಲ್ಪ ಕುಕ್ಕರಲ್ಲೇ ಮಾಡೋದು ನಾನೆಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಚೆಂದಾಗಿ ಹುರಿದ್ಬಿಟ್ಟು ಪಾಯಸಕ್ಕೆ ರೆಡಿ ಹಾಕ್ಬಿಡೋದು ಅಷ್ಟೇ. ನೋಡಿ ಎಷ್ಟು ಘಮ ಘಮ ಅಂತಿದೆ. ವಾ.